ನಮ್ಮ ಇಂತಹ ಕರಾವಳಿ ಭಾಗದಲ್ಲಿ ಸಾಕಷ್ಟು ಮಳೆ ಇದ್ರೂ ಕೂಡ ಬೇಸಿಗೆಯಲ್ಲಿ ನಮಗೆ ನೀರಿಲ್ಲದೆ ನಾವು ಪರದಾಡುವಂತ ಪರಿಸ್ಥಿತಿ ಬಂದಿದೆ.
ಕರೆಕ್ಟ್
ಯಾಕಂತ ಹೇಳಿದ್ರೆ
ಮೊದಲು ನಾವು ಚಿಕ್ಕದಿರುವಾಗ ನಮ್ಗೆ ಅಷ್ಟು ಸೆಕೆ ಅನುಭವ ಆಗ್ತಿರ್ಲಿಲ್ಲ.
ಕರೆಕ್ಟ್,
ನಾವು ಕಾರಲ್ಲಿ ಹೋಗ್ಬೇಕಾದ್ರೂ AC ಆಗ್ತಿರ್ಲಿಲ್ಲ, ನಡಿಬೇಕಾ ಹೋಗ್ಬೇಕಾದ್ರೆ ಎಲ್ಲಿ AC ಆಗ್ತಿರ್ಲಿಲ್ಲ, ಮನೆಯಲ್ಲಿ ಕೂಡ ಎಲ್ಲ ನಮ್ಮ ನಮ್ಮ ಬಾಡಿಗೆ ಅದು ಇದಾಗ್ತಿತ್ತು.
ಹೌದು ಹೌದು.
ಆದ್ರೆ ಈಗ ತುಂಬಾ ಕಷ್ಟ ಆಗಿದೆ ಇಲ್ಲಿ.
ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharatiಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. Miyawaki forest ಬಗ್ಗೆ ನೀವು ಕೇಳಿದ್ದೀರಾ ವೀಕ್ಷಕರೇ? ಅಂತಂದ್ರೆ 2 ಅಥವಾ 3 ವರ್ಷದಲ್ಲಿ ಒಂದು ಪುಟ್ಟ ಕಾಡು ಬೆಳೆಸುವಂತಹ ಯೋಜನೆಗೆ Miyawaki forest ಅಂತ ಕರೀತಾರೆ. ಅಕಿರಾ ಮಿಯಾವಾಕಿ ಅಂತ ಜಪಾನ್ನ ಹೆಸರಾಂತ ಬಾಟ್ನಿಸ್ಟ್ ಅವರದ್ದು ಈ ಕಾನ್ಸೆಪ್ಟ್ ಆಗಿದೆ. udupiಯಲ್ಲಿ ಮಹೇಶ್ ಶೆಣೈ ಅಂತ ಹೇಳಿ ಒಬ್ರು ಮೈಂಡ್ ಕೋಚ್ ಅಥವಾ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋಚ್ 6 ವರ್ಷಗಳ ಹಿಂದೆ ಒಂದು ಅಭಿಯಾನವನ್ನು ಆರಂಭ ಮಾಡಿದ್ರು. ತಾನು ತನ್ನಿಂದ ಆದಷ್ಟು ಜನರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಮತ್ತೆ ಎಷ್ಟಾಗುತ್ತೋ ಅಷ್ಟು Miyawaki forest ಕಾಡುಗಳನ್ನ ನಿರ್ಮಾಣ ಮಾಡಬೇಕು ಅಂತ. ಸೊ ಇತ್ತೀಚೆಗೆ udupiನಲ್ಲಿ ಒಂದು ಕನ್ನಡ ಮಾಧ್ಯಮ ಶಾಲೆಯ ಆವರಣದಲ್ಲಿ ಈ ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇದನ್ನ ಇನಿಷಿಯೇಟ್ ಮಾಡಿದವರು ಒಂದು ಸಣ್ಣ NGO trust, social work ಮಾಡ್ತಾ ಇರುವಂತ ಒಂದು ಸಣ್ಣ trust, Chosen Generation Charitable Trust ಅಂತ ಅವ್ರು ಮಾಡಿದ್ರು. ಮತ್ತೆ ಅದಕ್ಕೆ MGM ಕಾಲೇಜಿನ NSS ವಿಭಾಗದ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೇರ್ಕೊಂಡಿದ್ರು. ಇದು ಮಹೇಶ್ ಶೆಣೈ ಅವರ ಮಾರ್ಗದರ್ಶನದಲ್ಲಿ ನಡೆದಿತ್ತು. ತುಂಬಾ ಜನ ಮತ್ತೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೇರಿದ್ರು. ಕೇಳೋದಕ್ಕೂ ನೋಡೋದಕ್ಕೂ ಅದ್ರಲ್ಲಿ ಭಾಗವಹಿಸೋದಕ್ಕೂ ತುಂಬಾ ತುಂಬಾ ಖುಷಿ ಕೊಟ್ಟಿತ್ತು. ನೀವು ನೋಡಿ ಇನ್ಸ್ಪೈರ್ ಆಗಿ ಮಿಯಾವಾಕಿ ಬಗ್ಗೆ ತಿಳ್ಕೊಳ್ಳಿ. ಸಾಧ್ಯ ಆದ್ರೆ ನಿಮ್ಮ ಸುತ್ತಮುತ್ತ ಒಂದಾದ್ರೂ ಮಾಡುವಂತ ಪ್ರಯತ್ನವನ್ನ ಖಂಡಿತ ಪಡ್ಬೋದೋ ಏನೋ. ಈ ವಿಡಿಯೋ ನೋಡಿ.
ಹನುಮಂತನಗರ, ನಿಟ್ಟೂರು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಿಯಾವಾಕಿ ಅರಣ್ಯವನ್ನು ಚಾಲನೆ ಕೊಟ್ಟಿದ್ದೇವೆ. ಇದರಲ್ಲಿ ಸರಿಸುಮಾರು 6ರಿಂದ 7 ಪ್ರಭೇದದ ಬೇರೆ ಬೇರೆ ಜಾತಿಯ ಗಿಡಗಳನ್ನು ನಾವು ನೆಡ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಸಾಗವಾನಿ, ಬೀಟೆ, ಬೇವು, ಮತ್ತೆ ನಮ್ದು ಬಿದಿರು, ಪೇರಳೆ, ಈ ರೀತಿಯ 6-7 ರೀತಿಯ ವೆರೈಟಿಯ ಗಿಡಗಳನ್ನು ನೆಡ್ತಾ ಇದ್ದೇವೆ. ಇವತ್ತು ತಾವು ಗಮನಿಸಿರ್ಬೋದು ಏನಂತ ಹೇಳಿದ್ರೆ, ಇವತ್ತು ಹೆಚ್ಚುತ್ತಾ ಇರುವಂತಹ ತಾಪಮಾನ, ಕುಸಿಯುತ್ತಿರುವಂತಹ ಅಂತರ್ಜಲ ಮಟ್ಟ. ಇವತ್ತು ನಮ್ಮ ಇಂತಹ ಕರಾವಳಿ ಭಾಗದಲ್ಲಿ ಸಾಕಷ್ಟು ಮಳೆ ಇದ್ರೂ ಕೂಡ ಬೇಸಿಗೆಯಲ್ಲಿ ನಮಗೆ ನೀರಿಲ್ಲದೆ ನಾವು ಪರದಾಡುವಂತಹ ಪರಿಸ್ಥಿತಿ ಬಂದಿದೆ.
ಕರೆಕ್ಟ್,
ಯಾಕಂತ ಹೇಳಿದ್ರೆ ಅಂತರ್ಜಲ ಕೆಳಗಡೆ ಹೋಗ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗಿದೆ.
ನಾನು ದುಬೈಲಿರೋದು ಆಲ್ಮೋಸ್ಟ್ 26 ಇಯರ್ಸ್ ನಂದು ಲೈಫ್ ದುಬೈಯಲ್ಲೇ ಆಯಿತು.
ಓಕೆ.
ಇಲ್ಲಿ ಪ್ರತಿ ಸಲ ನಾನು ಊರಿಗೆ ಬಂದ್ರೆ, ಎವ್ರಿ ಇಯರ್ ನಾನು ಊರಿಗೆ ಬರ್ತೇನೆ.
ಹ್ಮ್
ಪ್ರತಿ ಸಲ ಊರಿಗೆ ಬಂದಾಗ ಈ ಏಪ್ರಿಲ್ ಮೇ ಟೈಮಲ್ಲಿ ಬಿಸಿ ಕಡಿಮೆ ಕಾಣುವುದಿಲ್ಲ, ಇನ್ನು ಮುಂದೆ ಮುಂದೆ ಜಾಸ್ತಿ ಆಗ್ತಾ ಹೋಗ್ತದೆ ಬಿಸಿ.
ಹ್ಮ್ ಓಕೆ.
ಹಾಗಾಗಿ ಈ ಮಹೇಶ್ ಶೆಣೈ ಅವರು ಒಂದು ಕನ್ಸೆಪ್ಟ್ ಅನ್ನು ಇಲ್ಲಿ ಮಾಡಿದ್ದಾರೆ. ತುಂಬಾ ಕಡೆ ಅವರು ಈಗ Miyawaki forest ಅನ್ನು ಈಗ ಮಾಡಿದ್ರು.
ಹ್ಮ್ ಹ್ಮ್
ಹಾಗೆ ಇವತ್ತು ಇಲ್ಲಿ ನಮ್ಮ ಗವರ್ಮೆಂಟ್ ಸ್ಕೂಲಲ್ಲಿ ಕೂಡ ಇವತ್ತೊಂದು ಇದೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ.
ಹ್ಮ್
ಇದು ನಮ್ಗೆ ಎಂತಕ್ಕೆ ಬೇಕಂತ ಹೇಳಿದ್ರೆ,
ಜೀವ ಪ್ರಭೇದಗಳಾದಂತಹ ಗುಬ್ಬಚ್ಚಿ, ಬಾವಲಿ, ನಾಗ, ನಾವು ಪೂಜಿಸುವಂತಹ ನಾಗ, ಇಂತೆಲ್ಲ ಇವುಗಳಿಗೆ ಸರಿಯಾಗಿ ವಾಸಸ್ಥಾನ ಇಲ್ಲದೆ ಕಾಂಕ್ರೀಟ್ ಕಾಡಾಗ್ತಾ ಇದೆ. ಇದಕ್ಕೋಸ್ಕರ ಜಪಾನ್ನಲ್ಲಿ ಅತ್ಯಂತ ಪಾಪ್ಯುಲರ್ ಆಗಿರುವಂತಹ ಮಿಯಾವಾಕಿ ಅಂತ ಹೇಳುವಂತಹ ರೀತಿಯ ಗಿಡವನ್ನು ನೆಟ್ಟು ಕಾಡನ್ನು ಬೆಳೆಸುವಂತಹ ಒಂದು ಅಭಿಯಾನಕ್ಕೆ ನಾವು ಚಾಲನೆ ಕೊಟ್ಟಿದ್ದೇವೆ. ಅತಿ ಮುಖ್ಯವಾಗಿ ಹೆಚ್ಚುತ್ತಾ ಇರುವಂತಹ ವಾಯು ಮಾಲಿನ್ಯ, ಕುಸಿಯುತ್ತಿರುವ ಅಂತರ್ಜಲ ಮಟ್ಟ, ಜೀವ ಪ್ರಭೇದ, ನಶಿಸುತ್ತಿರುವ ಜೀವ ಪ್ರಭೇದ ಮತ್ತು ಕೆಲವು ಕಡೆ ಮಣ್ಣಿನ ಕುಸಿತ ಆಗತ್ತೆ, ಅಲ್ಲಿ ಕೂಡ ಇದು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಾವು ಮೊದಲು ನಾವು ಚಿಕ್ಕದಿರುವಾಗ ನಮ್ಗೆ ಅಷ್ಟು ಸೆಕೆ ಅನುಭವ ಆಗ್ತಿರ್ಲಿಲ್ಲ.
ಕರೆಕ್ಟ್.
ನಾವು ಕಾರಲ್ಲಿ ಹೋಗ್ಬೇಕಾದ್ರೂ AC ಆಗ್ತಿರ್ಲಿಲ್ಲ, ನಡಿಬೇಕಾ ಹೋಗ್ಬೇಕಾದ್ರೆ ಎಲ್ಲಿ AC ಆಗ್ತಿರ್ಲಿಲ್ಲ, ಮನೆಯಲ್ಲಿ ಕೂಡ ಎಲ್ಲ ನಮ್ಮ ಬಾಡಿಗೆ ಅದು ಇದಾಗ್ತಿತ್ತು.
ಹೌದು ಹೌದು.
ಆದ್ರೆ ಈಗ ತುಂಬಾ ಕಷ್ಟ ಆಗಿದೆ ಇಲ್ಲಿ. ಇನ್ನು ನಾನು ಕೂಡ ನನ್ನ ತಂದೆ ಮಾಡಿದಂತ ಜಾಗದಲ್ಲಿ ಸ್ಥಳ ಇದೆ, ಅದರಲ್ಲಿ ಕೂಡ ಒಂದು 2 ಸೆಂಟ್ಸ್ ಜಾಗದಲ್ಲಿ ನಾನು ಕೂಡ ಒಂದು Miyawaki forest ಮಾಡ್ಬೇಕು ಹೇಳಿ ಎಣಿಸಿದ್ದೇನೆ. ಇವತ್ತಿದ್ದು ಪ್ರೋಗ್ರಾಮ್ ನೋಡಿ ನಮ್ಗಲ್ಲದಿರಿದ್ರು ನಮ್ಮ ಮಕ್ಕಳಿಗೆ, ಮುಂದೆ ಬರೋ ಮಕ್ಕಳಿಗಾದ್ರೂ ಇದರ ಬಗ್ಗೆ ಅವರಿಗೆ ಫಲ ಸಿಗ್ತದಂತ ಹೇಳಿ ಹೇಳ್ತೇನೆ ನಾನು.
ಈ ಗಿಡ ನೆಡೋದು ಒಂದು ಮಕ್ಕಳಲ್ಲಿ ಹವ್ಯಾಸವಾಗಿ ಬೆಳೆದ್ರೆ ಅದು ನಮ್ಮ ದೇಶಕ್ಕೂ ಒಳ್ಳೆಯದು, ನಮ್ಮ ಪರಿಸರಕ್ಕೂ ಒಳ್ಳೆಯದು. ಅದರಿಂದ ನಮಗೆ ವಾಪಸ್ ರಿಟರ್ನ್ ಸಿಗ್ತದೆ, ನಮಗೆ ಒಳ್ಳೇದಾಗ್ತದೆ. ಇವತ್ತು ನಾವು 200ರಿಂದ 300 ಗಿಡ ನೆಡ್ತಾ ಇದ್ದೇವೆ, ಎಲ್ಲ ಮಕ್ಕಳು ಸೇರಿ ನೆಡ್ತಾ ಇದ್ದೇವೆ. ನಮ್ಗೆ ಭಾರಿ ಖುಷಿ ಉಂಟು, ನಾವು ಒಂದು ಒಳ್ಳೆ ಕೆಲಸಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೇವೆ ಅಂತ ಹೇಳ್ಕೊಂಡು.
ಹಾಗೆ ಇಲ್ಲಿ ನಮ್ಮ udupi ಡಿಸ್ಟ್ರಿಕ್ಟ್ ಅಲ್ಲಿ ಹಲವು ಸಂಘಗಳು ಇದ್ದಾರೆ, ಹಲವು ಆರ್ಗನೈಸೇಷನ್ಸ್ ಗಳು ಇದ್ದಾರೆ. ಅವರು ಕೂಡ ಈ ಕಾನ್ಸೆಪ್ಟ್ ಅನ್ನು, ಬೆನಿಫಿಟ್ಸ್ ಅನ್ನು ತಿಳ್ಕೊಂಡು ಮುಂದೆ ಬಂದು ಅವರು ಕೂಡ ಈ ಕಾಡನ್ನು ಹೀಗೆ Miyawaki forest ಅಂತ ಹೇಳಿ ಗಿಡಗಳು ನೆಟ್ಟು Miyawaki forest ಬೆಳೆಸಬೇಕಂತ ಹೇಳಿ ಕೇಳಿಕೊಳ್ಳುತ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.